ಪ್ರತಿಯೊಬ್ಬರ ಅಡುಗೆ ಮನೆಯಲ್ಲೂ ಇರಬೇಕಾಗಿರುವಂಥ ಅತ್ಯಗತ್ಯ ಪದಾರ್ಥ ಅಂದರೆ ಅದು ಈರುಳ್ಳಿ. ನಮ್ಮ ಅಡುಗೆ ಮನೇಲಿ ಏನೇ ಮಾಡಬೇಕಂದ್ರೂ ತುಂಬ ಮುಖ್ಯವಾಗಿ ಇರಲೇಬೇಕಾಗಿರುವಂಥದ್ದು ಈರುಳ್ಳಿ.
ಈರುಳ್ಳಿ.
ಈರುಳ್ಳಿ ಅಡುಗೆಗೆ ಒಂದೊಳ್ಳೆ ರುಚಿನ ಕೊಡುತ್ತೆ.
ಈಗ
ಈರುಳ್ಳಿಲಿ ಒಂದು ಸಮಸ್ಯೆ ಅಂದರೆ ಕಪ್ಪು ಕಲೆಗಳು, ಬ್ಲಾಕ್ ಡಾಟ್ಸ್ ಆಗಿರುತ್ತೆ. ಕೆಲವೊಬ್ರು ಅದನ್ನು ತೊಳೆದ್ಬಿಟ್ಟು ಯೂಸ್ ಮಾಡ್ತಾರೆ, ಕೆಲವೊಬ್ರು ಅದನ್ನು ಎಸಿತಾರೆ.
ಅದನ್ನು
ಅದನ್ನು ಏನು ಮಾಡಬೇಕು, ಯೂಸ್ ಮಾಡಬೇಕಾ ಅಥವಾ ಎಸಿಬೇಕಾ, ಏನು ಮಾಡಬೇಕು ಅಂತ ನೋಡೋದಾದರೆ, ಅದಕ್ಕೂ ಮುಂಚೆ ಏನಿದು ಬ್ಲಾಕ್ ಡಾಟ್, ಇದು ಏನಕ್ಕೆ ಬರುತ್ತೆ ಅಂತ ನೋಡೋದಾದರೆ, ಇದು ಆಸ್ಪರ್ಜಿಲಸ್ ನೈಗರ್ ಅನ್ನೋ ಒಂದು ಬ್ಯಾಕ್ಟೀರಿಯಾ ಶಿಲೀಂಧ್ರ.
ಅದು
ಇದನ್ನ ತೊಳೆದು ತಿನ್ನೋದ್ರಿಂದ ಅದು ಕಂಪ್ಲೀಟಾಗಿ ಹೋಗುತ್ತೆ ಅಂತ ಹೇಳೋಕ್ಕಾಗಲ್ಲ.
ಇದನ್ನು
ಇದನ್ನ ತಿನ್ನೋದ್ರಿಂದ ಜೀರ್ಣಕ್ರಿಯೆಯಲ್ಲಿ ಸಮಸ್ಯೆ, ವಾಂತಿ, ಅತಿಸಾರ, ಚರ್ಮದ ಸಮಸ್ಯೆಗಳು ಕೂಡ ಬರುವಂಥ ಚಾನ್ಸಸ್ ಇರುತ್ತೆ. ವಿಶೇಷವಾಗಿ ಚಿಕ್ಕ ಮಕ್ಕಳು ಮತ್ತು ಗರ್ಭಿಣಿಯರು ಇದನ್ನು ಯೂಸ್ ಮಾಡಲೇಬಾರ್ದು. ಈ ಥರ ಕಪ್ಪು ಚುಕ್ಕೆ ಇದ್ದು ಒದ್ದೆಯಾಗಿ ಕೆಟ್ಟ ವಾಸನೆ ಇದ್ದರೆ ಅಂತಹ ಈರುಳ್ಳಿನ ಬಿಸಾಕೋದೇ ಒಳ್ಳೆಯದು.
ಈ ಥರ ಈರು.
ಈರುಳ್ಳಿನ ತಂಪಾದ ಗಾಳಿ ಇರುವಂಥ ಒಣಗಿರುವಂಥ ಪ್ರದೇಶದಲ್ಲಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಬ್ಲಾಕ್ ಡಾಟ್ಸ್ ಅಥವಾ ಅಫೆಕ್ಟ್ ಆಗಿರುವಂಥ ಈರುಳ್ಳಿನ ಇಮಿಡಿಯೇಟಾಗಿ ತೆಗೆದು ಅದನ್ನು ಬೇರ್ಪಡಿಸಿ ಇಟ್ಬಿಟ್ರೆ ಬೇರೆ ಈರುಳ್ಳಿ ಕೂಡ ಅಫೆಕ್ಟ್ ಆಗೋದು ತಪ್ಪುತ್ತೆ. Thank you.